ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣ ಆಲ್ರೆಡಿ ನಾವು ಹಾಕಾಗಿದೆ ಅಂತ ಹೇಳ್ಬಿಟ್ಟು ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಬಟ್ ಇಲ್ಲಿ ಫಲಾನುಭವಿಗಳು ಕಾ ಕೇಳ್ತಾ ಇರುವಂಥದ್ದು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ ಆಲ್ರೆಡಿ ಹಣ ಹಾಕಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಖಾತೆಗಳಿಗೆ ಇನ್ನೂ ಜಮಾ ಆಗ್ತಾ ಇಲ್ವಲ್ಲ, ಯಾವಾಗಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಸೊ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು, ಯಾವಾಗ ಬಿಡುಗಡೆ ಆಗ್ತಾ ಇದೆ, ಯಾವತ್ತಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ನಾಳೆ ಸೋಮವಾರ ಅಲ್ವಾ, ನಾಳೆಯಿಂದ ಏನಾದರೂ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಕೇಂದ್ರ ಸರ್ಕಾರದಿಂದನೂ ಕೂಡ ಈ ತಿಂಗಳಲ್ಲಿ ಮತ್ತೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇರುವಂಥದ್ದು ನಿಜವಾಗ್ಲೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಅದು ಯಾವ ಹಣ, ಅದು ಯಾವತ್ತು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಫಸ್ಟು ತಿಳ್ಕೊಳ್ಳೋಣ. ಇದುವರೆಗೂ ಎಷ್ಟು ಜನರ ಖಾತೆಗೆ ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಿದೆ, ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದುವರೆಗೂ ಇಪ್ಪತ್ತನೇ ಕಂತಿನ ಹಣ ನೋಡೋದಾದರೆ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಹಣ ಆಲ್ರೆಡಿ ಜಮಾ ಆಗಿದೆ. ಇನ್ನೂ ಕೂಡ ಒಂದು ಹತ್ತು ಹದಿನೈದು ಪರ್ಸೆಂಟಷ್ಟು ಫಲಾನುಭವಿಗಳು ಇದ್ದಾರೆ ಹಣ ಬರುವಂಥವ್ರು. ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಕೂಡ ಬಂದೇ ಬರುತ್ತೆ. ಯಾಕಂದರೆ ಪ್ರತಿದಿನವೂ ಇನ್ನೂ ಕೂಡ ಬರ್ತಾನೆ ಇದೆ ಇಪ್ಪತ್ತನೇ ಕಂತಿನ ಹಣ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ. ಸೊ ಹಾಗಾಗಿ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ನಿಮಗೆ ಬಂದೇ ಬರುತ್ತೆ. ಇನ್ ಕೇಸ್ ನಿಮಗೆ ಬರಲಿಲ್ಲ, ಇಪ್ಪತ್ತೊಂದು ಏನಾದರೂ ರಿಲೀಸ್ ಆಯಿತು ಅಂತಂದರೆ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಹತ್ತೊಂಬತ್ತನೇ ಕಂತಿನ ಹಣನೇ ನೀವು ನೋಡಿರ್ಬೋದು. ಹತ್ತೊಂಬತ್ತನೇ ಕಂತಿನ ಹಣ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಜನರಿಗೆ ಬಂತು, ಸೇಮ್ ಅದು ಕೂಡ. ಆಮೇಲೆ ಸಡನ್ನಾಗಿ ಸ್ಟಾಪ್ ಆಯಿತು. ಆಮೇಲೆ ಏನು ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಯಿತು ನೋಡಿ. ಆ ಬಿಡುಗಡೆ ಆದ ತಕ್ಷಣ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ಹತ್ತೊಂಬತ್ತನೇ ಕಂತಿನ ಹಣ ಒಟ್ಟೊಟ್ಟಿಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬಂದಿರುವಂಥದ್ದು. ಅಂದರೆ ಒಂದೇ ಸರಿ ನಾಲ್ಕು ಸಾವಿರ ಬಂದಿಲ್ಲ, ಎರಡು ಸಾವಿರ ಒಂದು ಸರಿ ಬಂದು ಇನ್ನೊಂದು ಐದು ಹತ್ತು ನಿಮಿಷ ಆದಮೇಲೆ ಮತ್ತಿನ್ನು ಎರಡು ಸಾವಿರ. ಕೆಲವರಿಗೆ ಏನಾಗಿದೆ, ಬೆಳಗ್ಗೆ ಎರಡು ಸಾವಿರ, ಸಂಜೆ ಎರಡು ಸಾವಿರ, ಬೆಳಗ್ಗೆ ಎರಡು ಸಾವಿರ, ಮಧ್ಯಾಹ್ನ ಎರಡು ಸಾವಿರ, ಸೊ ಅಥವಾ ಮಧ್ಯಾಹ್ನ ಎರಡು ಸಾವಿರ, ಸಂಜೆ ಎರಡು ಸಾವಿರ. ಸೊ ಈ ರೀತಿಯಾಗಿ ತುಂಬ ಜನರಿಗೆ ಬಂದಿದೆ. ಸೊ ಹಾಗಾಗಿ ಇನ್ ಕೇಸ್ ನಿಮಗೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಯಾರು ಕೂಡ ವರಿ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣದಲ್ಲಿ ಹಾಕೋದ್ರಲ್ಲೇ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆದರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಬಂದೇ ಬರುತ್ತೆ. ಇನ್ ಕೇಸ್ ನಿಮ್ಗೆ ಇಪ್ಪತ್ತನೇ ಕಂತು ಬಂದಿಲ್ಲ ಅಂದರೆ ಇಪ್ಪತ್ತೊಂದು ರಿಲೀಸ್ ಆದಮೇಲೆ ಒಟ್ಟಿಗೆ ನಾಲ್ಕು ಸಾವಿರ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ? ವೆಯ್ಟ್ ಮಾಡಿ. ಬಟ್ ಇನ್ನು ಇಪ್ಪತ್ತೊಂದು ರಿಲೀಸ್ ಆಗಿಲ್ಲ, ಆಲ್ರೆಡಿ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ, ಇನ್ನೂ ರಿಲೀಸ್ ಆಗಿಲ್ಲ. ರಿಲೀಸ್ ಆಗೋವರೆಗೂ ಕೂಡ ನಿಮಗೆ ಟೈಮ್ ಇದೆ ಇಪ್ಪತ್ತನೇ ಕಂತಿನ ಹಣ ಬರೋದಕ್ಕೆ. ಖಂಡಿತವಾಗ್ಲೂ ಆ ಗ್ಯಾಪಲ್ಲಿ ನಿಮಗೆ ಬಂದೇ ಬರುತ್ತೆ, ಓಕೆನಾ? ವೆಯ್ಟ್ ಮಾಡಿ.
ಇನ್ನು ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟರು. ನಾವು ಏಪ್ರಿಲ್ ತಿಂಗಳದು ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣನ ನಾವು ಆಲ್ರೆಡಿ ಹಾಕಾಗಿದೆ. ಇನ್ನು ಪೆಂಡಿಂಗ್ ಇರುವಂಥದ್ದು ಮೇ ಒಂದು ತಿಂಗಳದು ಮಾತ್ರನೇ ಪೆಂಡಿಂಗ್ ಇರುವಂಥದ್ದು, ಒಂದೇ ತಿಂಗಳದು ಏಪ್ರಿಲ್ದು ನಾವು ಆಲ್ರೆಡಿ ಹಾಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅವ್ರು ಹೇಳೇ ಮೂರು ನಾಲ್ಕು ದಿನ ಆಗೋದಕ್ಕೆ ಬಂತು, ಬಟ್ ಆದರೆ ಇನ್ನೂ ಕೂಡ ಫಲಾನುಭವಿಗಳ ಖಾತೆಗೆ ಹಣ ಬರ್ತಾ ಇಲ್ಲ ಅಲ್ವಾ? ಯಾಕೆ ಬರ್ತಾ ಇಲ್ಲ, ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು ಇವಾಗ ತಿಳ್ಕೊಳ್ಳೋಣ. ಹೌದು, ಅವ್ರು ಆಲ್ರೆಡಿ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಣ ಏನೋ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಾಕಾಗಿದೆ, ಬಟ್ ಅದು ಪ್ರೋಸೆಸ್ ಇದೆಯಲ್ಲ, ಆ ಪ್ರೋಸೆಸ್ಸು ತುಂಬ ಜಾಸ್ತಿ ದಿನಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಎಲ್ಲ ಏನಾಗ್ತಿತ್ತು ಅಂತಂದರೆ ಡೈರೆಕ್ಟ್ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂತಿ ಬರ್ತಿತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಡೈರೆಕ್ಟಾಗಿ ಫಲಾನುಭವಿಗಳ ಖಾತೆಗೇ ಬರ್ತಾಯಿತ್ತು. ಅದು ಟ್ರೆಜರಿ ಕೊಡ್ತಿದ್ರು, ಟ್ರೆಜರಿಯಿಂದ ಡಿ ಬಿ ಟಿ ಮುಖಾಂತರ ಫಲಾನುಭವಿಗಳ ಖಾತೆಗೆ ಬರ್ತಾಯಿತ್ತು. ಬಟ್ ಇವಾಗ ಆ ರೀತಿ ಅಲ್ಲ ಅಲ್ವಾ? ಇವಾಗ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ, ಅಲ್ಲಿಂದ ತಾಲೂಕು ಕಚೇರಿಗಳು, ಜಿಲ್ಲಾ ಕಚೇರಿಗಳಿಗೆ ಹೋಗಿ ಅಲ್ಲಿಂದ ಮಹಿಳೆಯರ ಖಾತೆಗಳಿಗೆ ಜಮಾ ಆಗುವಂಥದ್ದು. ಸೊ ಹಾಗಾಗಿ ಪ್ರೋಸೆಸ್ಸು ಸ್ವಲ್ಪ ಲಾಂಗ್ ಆಗುತ್ತಲ್ವಾ? ಸೊ ಹಾಗಾಗಿ ಬಳಸ್ಕೊಂಡು ಬರಬೇಕು. ಅದು ಫಸ್ಟ್ ಎಲ್ಲ ಡೈರೆಕ್ಟಾಗಿ ಬರ್ತಿತ್ತು, ಬಳಸ್ಕೊಂಡು ಬರಬೇಕು. ಸೊ ಹಾಗಾಗಿ ನಿಧಾನ ಆಗ್ತಾ ಇದೆ ಅಷ್ಟೇ, ಒಂದು ವಾರ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಆಲ್ರೆಡಿ ಹಾಕಿದ್ದೀವಿ ಅಂತ ತಿಳಿಸಿರೋದ್ರಿಂದ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ಇವತ್ತು ಸಂಜೆನೇ ಬರ್ಬೋದು. ನೀವು ಹೇಗೆ ಕೇಳ್ಬೋದು, ಇವತ್ತು ಸಂಡೇ ಅಲ್ವಾ, ಇವತ್ತು ಬರುತ್ತಾ ಅಂತ ಹೇಳ್ಬಿಟ್ಟು. ಹಣ ಆಲ್ರೆಡಿ ಎಲ್ಲ ಪ್ರೋಸೆಸ್ಸು ಆಗಿದ್ದರೆ ಇವತ್ತು ಕೂಡ ಬರುವಂಥ ಸ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ಆಲ್ರೆಡಿ ಡಿ ಬಿ ಟಿಗೂ ಕೂಡ ಕೊಟ್ಟಿರ್ತಾರೆ, ಡಿ ಬಿ ಟಿಯಿಂದ ಫಲಾನುಭವಿಗಳ ಖಾತೆಗೂ ಕೂಡ ಹಾಕಿರ್ತಾರೆ. ಬಟ್ ಅದು ಬರುವಂಥ ಪ್ರೋಸೆಸ್ಸಲ್ಲಿ ಟೈಮ್ನ ತಗೊಳುತ್ತೆ. ಸೊ ಹಾಗಾಗಿ ಅದಕ್ಕೆ ಭಾನುವಾರ ಇರಲಿ ಅಥವಾ ರಜಾ ದಿನ ಇರಲಿ ಯಾವುದು ಕೂಡ ಲೆಕ್ಕಕ್ಕೆ ಇರೋದಿಲ್ಲ. ಸೊ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಸೊ ಹೇಳ್ದಂಗೆ ಇವತ್ತು ಸಂಡೇ ಅಲ್ವಾ, ಇವತ್ತು ಸಂಜೆನೇ ಬರ್ಬೋದು, ಅಥವಾ ನಾಳೆ ಸೋಮವಾರ ನಾಳೆ ಸೋಮವಾರ ಬೆಳಗ್ಗೆನೇ ಬರ್ಬೋದು, ಅಥವಾ ನಾಳೆ ಮಧ್ಯಾಹ್ನ ಬರ್ಬೋದು. ಸೊ ಎನಿ ಟೈಮು ಯಾವಾಗ ಬೇಕಿದ್ರೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಬಹುದು. ಆಲ್ರೆಡಿ ಹಣಕಾಸು ಇಲಾಖೆಯಿಂದನೂ ಹಣ ಬಂದಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಆ ಜಿಲ್ಲಾ ಪಂಚಾಯತಿಗಳಿಗೆ, ತಾಲೂಕು ಪಂಚಾಯತಿಗಳಿಗೆ ಆಲ್ರೆಡಿ ಹಣನ ಕಳಿಸಿದ್ದಾರೆ. ಸೊ ಅವರು ಕೂಡ ಪ್ರೋಸೆಸ್ಸನ್ನೆಲ್ಲ ಮಾಡಿರ್ತಾರೆ, ಇಷ್ಟೊತ್ತಿಗೆ ಆಲ್ಮೋಸ್ಟ್ ಆಗಿರುತ್ತೆ. ಅವ್ರು ಹೇಳೇ ನಾಲ್ಕೈದು ದಿನ ಆಗಿದೆ ಅಂತಂದರೆ ಒಂದು ವಾರ ತಡ ಆಗುತ್ತೆ ಅಂತ ಅವರು ಕೂಡ ತಿಳಿಸಿದ್ರು. ಸೊ ಹಂಗಾಗಿ ಯಾಕಂತಂದರೆ ತುಂಬ ಲಾಂಗ್ ಆಗುತ್ತಲ್ವ ಪ್ರೋಸೆಸ್ಸು, ಅಲ್ಲಿಂದ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಬಹುಶಃ ನಾಳೆ ನೋಡೋಣ, ವೆಯ್ಟ್ ಮಾಡೋಣ, ಬಂದರೂ ಬರ್ಬೋದು. ಅಂದರೆ ಈ ತಿಂಗಳಲ್ಲಿ ಬರುತ್ತೆ ಅಂತೇಳ್ಬಿಟ್ಟು ತಿಳಿಸಿರುವಂಥದ್ದು. ಅವ್ರು ಹೇಳಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತೇಳ್ಬಿಟ್ಟು ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಯಾಕಂತಂದರೆ ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಅಪ್ಡೇಟನ್ನು ಕೊಡ್ತಾರೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಎರಡು ದಿನದಲ್ಲಿ ಬರುತ್ತೆ, ನಾಲ್ಕು ದಿನದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಅವ್ರು ಹೇಳಿದ ಡೇಟಿಗೆ ಬರೋದಿಲ್ಲ. ಇನ್ನೊಂದು ವಾರ ಬಿಟ್ಟು ಹಾಕ್ತೀವಿ ಅಂತ ಹೇಳ್ತಾರೆ. ಸಡನ್ನಾಗಿ ಇವತ್ತು ನಾಳೆಯಿಂದನೇ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಈ ರೀತಿಯೂ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರುತ್ತೋ ಬರಲ್ವೋ ಅಂತ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿ ಹೇಳೋಕ್ಕಾಗಲ್ಲ, ಒಂದು ನೈಂಟಿ ಪರ್ಸೆಂಟ್ ಬರ್ಬೋದು. ಯಾಕಂತಂದರೆ ಆಲ್ರೆಡಿ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ, ಆಲ್ರೆಡಿ ಹಣನೂ ನಾವು ಹಾಕಾಗಿದೆ ಅಂತ ತಿಳಿಸಿರೋದ್ರಿಂದ ಒಂದು ನೈಂಟಿ ಪರ್ಸೆಂಟ್ ಬರ್ಬೋದು. ಇನ್ನೊಂದು ಟೆನ್ ಪರ್ಸೆಂಟಲ್ಲಿ ಹೇಳೋಕ್ಕಾಗಲ್ಲ. ಇನ್ ಕೇಸ್ ಈ ತಿಂಗಳಲ್ಲಿ ಏನಾದರೂ ಬರಲಿಲ್ಲ ಅಂತಂದರೆ ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರ, ಎರಡನೇ ವಾರದಲ್ಲಂತೂ ಕನ್ಫರ್ಮಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ತುಂಬ ಜನ ಕೇಳ್ತಾನೆ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಇನ್ನೂ ನಮಗೆ ಬಂದಿಲ್ಲ, ಬಿಡುಗಡೆ ಆಗಿದೆ ಅಂತಲ್ಲ ಅಂತೇಳ್ಬಿಟ್ಟು ಕೇಳ್ತಾನೆ ಇದ್ದಾರೆ. ಬಿಡುಗಡೆ ಆಗಿದೆ ಅಂತಂದರೆ ಹಣಕಾಸು ಇಲಾಖೆಯಿಂದ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಬಟ್ ಫಲಾನುಭವಿಗಳ ಖಾತೆಗೆ ಬರಬೇಕು ಅಷ್ಟೇ.
ನೋಡೋಣ, ಈ ವಾರದೊಳಗಡೆ ಏನಾದರೂ ಬಿಡುಗಡೆ ಆಗಬಹುದು ಅಂತ ಅನಿಸುತ್ತೆ, ಕಾಯ್ದು ನೋಡೋಣ, ಓಕೆನಾ. ಇನ್ನು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರ್ಬೋದು, ಆಲ್ರೆಡಿ ಹಣನೇ ಬಿಡುಗಡೆ ಆಗೋಗಿದೆ. ಆ ಇಪ್ಪತ್ತೊಂದು ಕಂತಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡು ಎರಡೂ ಕಂತಿನ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಆಗೋಗಿದೆ. ಒಟ್ಟೊಟ್ಟಿಗೆ ಆರು ಸಾವಿರ ಬರ್ತಾ ಇದೆ ಈ ತಿಂಗಳು. ಹತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ಕಂತು ಬರ್ತಾ ಇದೆ, ಆರು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು ಇಪ್ಪತ್ತನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಮಾತ್ರನೇ ಬರ್ತಾ ಇರುವಂಥದ್ದು. ಕೆಲವೊಂದಿಷ್ಟು ಜನಕ್ಕೆ ಏನೆಲ್ಲ ಪೆಂಡಿಂಗ್ ಇತ್ತು ನೋಡಿ, ಅಂಥವ್ರಿಗೆಲ್ಲ ಬರ್ತಾ ಇದೆ. ಎಷ್ಟು ಹಣ ಪೆಂಡಿಂಗ್ ಇತ್ತು, ನಾಲ್ಕು ಸಾವಿರ ಇರೋರಿಗೆ ನಾಲ್ಕು ಸಾವಿರ, ಆರು ಸಾವಿರ ಇರೋರಿಗೆ ಆರು ಸಾವಿರ, ಸೊ ಈ ರೀತಿ ಬಂದಿದೆ. ಬಟ್ ಇಪ್ಪತ್ತೊಂದು ಇಪ್ಪತ್ತೆರಡು ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ. ಇಪ್ಪತ್ತು ಒಂದು ಇಪ್ಪತ್ತು ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ಅದೆಲ್ಲ ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ, ಅದೆಲ್ಲ ಫೇಕು. ಇನ್ ಕೇಸ್ ನೀವು ವಿಡಿಯೋ ನೋಡ್ತಾ ಇರುವಂಥವ್ರು ಇವತ್ತೇನಾದರೂ ನಿಮಗೆ ಹಣ ಬಂತು ಅಥವಾ ನಾಳೆ ಏನಾದರೂ ಹಣ ಬಂತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಯಾಕಂತಂದರೆ ನಾವು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಹಣ ಇನ್ ಕೇಸ್ ಬರೋ ಬರೋದಕ್ಕೆ ಏನಾದರೂ ಸ್ಟಾರ್ಟ್ ಆಯಿತು ಅಂತಂದರೆ. ಸೊ ಹಾಗಾಗಿ ಬಂತು ರಿಸೀವ್ ಆಯಿತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ತಿಂಗಳಲ್ಲೇ ಬಿಡುಗಡೆ ಆಗುವಂಥ ಸಾಧ್ಯತೆಗಳಿದೆ, ವೆಯ್ಟ್ ಮಾಡಿ ನೋಡೋಣ. ಇಪ್ಪತ್ತನೇ ಕಂತು ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ವೆಯ್ಟ್ ಮಾಡಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಕೇಂದ್ರ ಸರ್ಕಾರದಿಂದನೂ ಕೂಡ ಎರಡು ಸಾವಿರ ರೂಪಾಯಿನ ಕೊಡ್ತಾರೆ, ಅದು ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೆ ಅಲ್ವಾ. ಅದು ಯಾವ ಹಣ ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಪಿ ಎಮ್ ಕಿಸಾನ್ ಯೋಜನಾ ಹಣ ಅಂತಂದರೆ ಅದು ವರ್ಷಕ್ಕೆ ಆರು ಸಾವಿರ ರೂಪಾಯಿನ ಕೊಡ್ತಾರೆ, ಮೂರು ಹಂತದಲ್ಲಿ ಕೊಡ್ತಾರಲ್ವ, ನಾಲ್ಕು ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ ಎರಡೆರಡು ಸಾವಿರ ರೂಪಾಯಿನ. ಲಾಸ್ಟ್ ಫೆಬ್ರವರಿನಲ್ಲಿ ಕೊಟ್ಟಿದ್ರು. ಸೊ ಈ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಳೆದ ವೀಡಿಯೋದಲ್ಲೂ ಕೂಡ ತಿಳಿಸಿದ್ದೆ. ಅದನ್ನು ಗೂಗಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಈಗ ಒಂದು ವಾರದಿಂದ ಜೂನ್ ಮೂರನೇ ವಾರದಲ್ಲಿ ಅಂದರೆ ಇಪ್ಪತ್ತನೇ ತಾರೀಕಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ತೋರಿಸ್ತಾ ಇತ್ತು. ಬಟ್ ಇವಾಗ ಚೆಕ್ ಮಾಡಿ ನೋಡೋಕೆ ಹೋದಾಗ ಜೂನ್ ಕೊನೆಯ ವಾರ ಅಂತಂದರೆ ಮಂತ್ ಎಂಡ್ ಅಷ್ಟರಲ್ಲಿ ಬರುತ್ತೆ, ಜೂನ್ ಕೊನೆಯ ಲಾಸ್ಟ್ ವೀಕಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರುವಂಥದ್ದು. ಅದು ಇವಾಗ ಟೂ ಡೇಸ್ ಆಗಿದೆ ಅಪ್ಡೇಟ್ ಆಗಿ ಗೂಗಲಲ್ಲೂ ಕೂಡ. ಸೊ ಹಾಗಾಗಿ ಖಂಡಿತವಾಗ್ಲೂ ಈ ತಿಂಗಳಷ್ಟರಲ್ಲಿ ಬಂದೇ ಬರುತ್ತೆ ಇಪ್ಪತ್ತನೇ ಕಂತಿನ ಹಣ, ಪಿ ಎಮ್ ಕಿಸಾನ್ ಯೋಜನಾ ಹಣ. ಸೊ ಇಪ್ಪತ್ತೊಂದು ಏನಾದರೂ ಬಿಡುಗಡೆ ಆಯಿತು ಮತ್ತು ಈ ಎರಡು ಸಾವಿರನೂ ಬಂತು, ಇದೇ ತಿಂಗಳಲ್ಲಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಂದಿದೆ ಅಂದರೆ ಟೋಟಲು ಫಲಾನುಭವಿಗಳಿಗೆ ಆರು ಸಾವಿರ ರೂಪಾಯಿ ಸಿಕ್ಕಿದಂಗೆ ಆಗುತ್ತೆ. ನಿಜವಾಗ್ಲೂ ಖುಷಿ ಆಗುತ್ತೆ ಎಲ್ಲ ಫಲಾನುಭವಿಗಳಿಗೂ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಈ ತಿಂಗಳಷ್ಟರಲ್ಲಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ ಕೇಸ್ ಏನಾದರೂ ಬಿಡುಗಡೆ ಆಯಿತು ಅಥವಾ ಡೇಟ್ ಏನಾದರೂ ಮತ್ತೆ ಮುಂದೆ ಹಾಕಿದ್ರು ಅಂತಂದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. ನಾವು ಅದನ್ನು ಚೆಕ್ ಮಾಡ್ತಾನೆ ಇರ್ತೀವಿ, ಯಾವಾಗ ಹಾಕ್ತಾರೆ, ಏನಾದರೂ ಡೇಟ್ ಅನೌನ್ಸ್ ಮಾಡಿದಾರಾ ಅಂತ ಹೇಳ್ಬಿಟ್ಟು. ಏನಾದರೂ ಮತ್ತೆ ಡೇಟ್ ಅನೌನ್ಸ್ ಮಾಡಿದ್ರು ಮತ್ತೆ ಮುಂದೆ ಹಾಕಿದ್ರು ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬಂದೇ ಬರುತ್ತೆ, ಯಾಕಂತಂದರೆ ಫೋರ್ ಮಂತ್ಸಿಗೆ ಒಂದ್ಸರಿ ಬರೋದಲ್ವ, ಈ ತಿಂಗಳಿಗೆ ಫೋರ್ ಮಂತ್ ಆಗ ಆಗುತ್ತೆ. ಸೊ ಹಾಗಾಗಿ ಬಂದೇ ಬರುತ್ತೆ, ಹೋಪ್ಸ್ ಇಟ್ಕೊಳ್ಳೋಣ, ನೋಡೋಣ. ಎರಡೂ ಕಂತು ಬಂದರೆ ಚೆನ್ನಾಗಿರುತ್ತೆ, ಗೃಹಲಕ್ಷ್ಮಿ ಹಾಗೆ ಪಿ ಎಮ್ ಕಿಸಾನ್ ಯೋಜನಾ. ಅಟ್ಲೀಸ್ಟ್ ಎರಡರಲ್ಲಿ ಒಂದು ಬಂದರೂ ಕೂಡ ಓಕೆ, ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.